ಕೇಂದ್ರದ ಜಲಶಕ್ತಿ ಮಂತ್ರಿಗಳು ಒಂದು ಮೀಟಿಂಗ್ ಕರೆದಿದ್ದಾರೆ. ನಮಗೆ ಮಹಾರಾಷ್ಟ್ರಕ್ಕೆ, ತೆಲಂಗಾಣ, ಆಂಧ್ರ ಇವರೆಲ್ಲರಿಗೂ ಒಂದು ಮೀಟಿಂಗ್ ಕರೆದಿದ್ದಾರೆ. ಅದಕ್ಕೆ ಒಂದು ಪೂರ್ವಭಾವಿಯಾಗಿ ನಾನು ಮತ್ತೆ ಉತ್ತರ ಕರ್ನಾಟಕದ ಮಂತ್ರಿಗಳು
ನೀರಾವರಿ ಡೆಪ್ಟಿ ಚೀಫ್.
ಮತ್ತೆ ಡಿ ಕೆ ಶಿವಕುಮಾರ್ ಅವರು, ಮಾದೇವಪ್ಪ, ಅಧಿಕಾರಿಗಳು ಎಲ್ಲ, ಲೀಗಲ್ ಟೀಮ್ ಎಲ್ಲ ಒಂದು ಮೀಟಿಂಗ್ ಮಾಡಿದ್ದೀವಿ. ನಮ್ಮ ನಿಲುವು ಏನಿರಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಯಾಕಂತಂದ್ರೆ ಏಳನೇ ತಾರೀಕು, ಯಾಕಂದ್ರೆ ನೋಟಿಫಿಕೇಶನ್ ಆಗಿಲ್ಲ. ಎರಡು ಸಾವಿರದ ಹತ್ತರಲ್ಲಿ ಮೂವತ್ತು ಹನ್ನೆರಡು ಎರಡು ಸಾವಿರದ ಹತ್ತರಲ್ಲಿ ನಮಗೆ ಸೆಕೆಂಡ್ ನ್ಯಾಯಾಧೀಕರಣದ್ದು ತೀರ್ಪು ಬಂತು. ಅದಾದಮೇಲೆ ಫರ್ದರ್ ಆರ್ಡರ್ಸ್ ಆದದ್ದು ಎರಡು ಸಾವಿರದ ಹದಿಮೂರರಲ್ಲಿ. ಅವತ್ತಿಂದ ಇವತ್ತಿನವರೆಗೆ ನೋಟಿಫಿಕೇಶನ್ ಆಗಿಲ್ಲ, ಕೇಂದ್ರ ಸರ್ಕಾರದಿಂದ ನೋಟಿಫಿಕೇಶನ್ ಆಗಿಲ್ಲ. ಅದು ಅನೇಕ ಸಾರಿ ನಾನು, ಡಿ ಕೆ ಶಿವಕುಮಾರು, ಕೇಂದ್ರದ ಮಂತ್ರಿಗಳು, ನೀರಾವರಿ ಮಂತ್ರಿಗಳನ್ನು ಹಿಂದಿನ ಸರ್ಕಾರದಲ್ಲೂ ಭೇಟಿ ಮಾಡಿದ್ದು, ಈಗಲೂ ಭೇಟಿ ಮಾಡಿದ್ದು. ಮಾಡಿ ಒತ್ತಾಯ ಮಾಡಿದ ಮೇಲೆ ಅವರು ಒಂದು ಮೀಟಿಂಗ್ ಕರೆದಿದ್ದಾರೆ. ಆ ಮೀಟಿಂಗ್ನಲ್ಲಿ ನಾವು ಕೂಡ ಒತ್ತಾಯ ಮಾಡ್ತೀವಿ, ಕೂಡಲೇ ನೋಟಿಫಿಕೇಶನ್ ಮಾಡಬೇಕು. ಯಾಕಂತಂದರೆ ನಾವು ಈ ಐನೂರ ಹತ್ತೊಂಬತ್ತರಿಂದ ಮೀಟರ್ ಐನೂರ ಹತ್ತೊಂಬತ್ತು ಮೀಟ್ರಿಂದ ನಮಗೆ ಸೆಕೆಂಡ್ ಟ್ರಿಬ್ಯುನಲ್ನಲ್ಲಿ, ಸೆಕೆಂಡ್ ಟ್ರಿಬ್ಯುನಲ್ ಆರ್ಡರ್ನಲ್ಲಿ ಏನಾಗಿದೆ ಅಂತಂದರೆ ನೂರ ಎಪ್ಪತ್ತ್ಮೂರು ಟಿ ಎಮ್ ಸಿ ನೀರು ಇದೆ. ಅದನ್ನು ಬಳಸ್ಕೋಬೇಕಲ್ಲ. ಅದು ಬಳಸ್ಕೋಬೇಕಾದ್ರೆ ಅಣೆಕಟ್ಟನ್ನು ಎತ್ತರ ಮಾಡಬೇಕು. ಐನೂರ ಹತ್ತೊಂಬತ್ಮೂರರಿಂದ ಐನೂರ ಹತ್ತೊಂಬತ್ತರಿಂದ ಐನೂರ ಇಪ್ಪತ್ನಾಲ್ಕು ಎರಡು ಆರು ಎರಡು ಐನೂರ ಇಪ್ಪತ್ನಾಲ್ಕು ಮೀಟರ್ ಇಲ್ಲಿ ನಾವು ಅದನ್ನು ಮಾಡಬೇಕು. ಈಗ ಐನೂರ ಹತ್ತೊಂಬತ್ತಿದೆ, ಅದನ್ನು ಐನೂರ ಇಪ್ಪತ್ನಾಲ್ಕು ಮೀಟರ್ಗೆ ಮಾಡಿದ್ರೆ ಈ ಸೆಕೆಂಡ್ ನ್ಯಾಯಾಧೀಕರಣದಲ್ಲಿ ಏನು ನೀರು ಕೊಟ್ಟಿದ್ದಾರೆ, ಅಲಾಟ್ ಮಾಡಿದ್ದಾರೆ ಕರ್ನಾಟಕಕ್ಕೆ, ಆ ನೀರನ್ನು ನಾವು ಬಳಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ, ಸ್ಟೋರ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೋಸ್ಕರ ಗೆಜೆಟ್ ನೋಟಿಫಿಕೇಶನ್ ಆಗ್ತದೆ. ಆ ಗೆಜೆಟ್ ನೋಟಿಫಿಕೇಶನ್ ಆಗದೆ ನಾವು ಮಾಡೋಕ್ಕೆ ಬರಲ್ಲ ಅಂತೇಳಿ ಅವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ತೆಲಂಗಾಣ ಮತ್ತು ಆಂಧ್ರದವರು ಡಿವೈಡ್ ಆದ್ರಲ್ಲ, ಆ ರಾಜ್ಯಗಳು ಒಂದು ಅರ್ಜಿ ಹಾಕೊಂಡಿದ್ದಾರೆ. ಸೊ ಅವ್ರದ್ದು ಅವ್ರು ಏನಾದ್ರು ಮಾಡ್ಕೊಳ್ಳಿ, ಅವ್ರಿಗೆ ಅಲಾಟ್ ಮಾಡಿರ್ತಕ್ಕಂಥ ನೀರನ್ನು ಅವರು ಹೇಗಾರು ಹಂಚ್ಕೊಳ್ಳಿ. ಆದರೆ ನಮಗೆ ಕೊಟ್ಟಿರ್ತಕ್ಕಂಥ ನೀರನ್ನು ನಾವು ಬಳಸ್ಕೋಬೇಕಲ್ಲ. ಅದಕ್ಕೆ ನಾವು ಈಗ ಗೆಜೆಟ್ ನೋಟಿಫಿಕೇಶನ್ನು ಮಾಡಿ ಅಂತೇಳಿ ಒತ್ತಾಯ ಮಾಡ್ತೀವಿ. ಈಗಾಗಲೇ ಒತ್ತಾಯ ಮಾಡಿದ್ದೀವಿ ಅನೇಕ ಸಾರಿ, ಈಗಲೂ ನಾಳೆನೂ ಒತ್ತಾಯ ಮಾಡ್ತೀವಿ. ಅದ್ರ ಜೊತೆಗೆ ನಾವು ಭಾಳ ಸ್ಪಷ್ಟವಾಗಿ ಹೇಳ್ತೀವಿ, ಯಾಕೆಂದರೆ since there is no interim order by the Supreme Court, ನಾವು ಐನೂರ ಇಪ್ಪತ್ನಾಲ್ಕು ಮೀಟ್ರ್ವರೆಗೆ ಎತ್ತಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅಂತಕ್ಕಂಥದ್ದು ಕೂಡ ಸ್ಪಷ್ಟ.
ಸರ್.